ಈ ಸಾಕ್ಷಿಗಳ ವಿಚಾರ, IO ಅಂದರೆ ಈಗ cv nagesh ಅವರು ಯಾವಾಗ ಅವರು ವಾದವನ್ನು ಶುರು ಮಾಡಿದಾಗಲೂ ಕೂಡ ಇನ್ವೆಸ್ಟಿಗೇಷನ್ ಆಫೀಸರು ಅಥವಾ ಪೊಲೀಸರೋ ಸೃಷ್ಟಿ ಮಾಡಿದ್ದಾರೆ, ಕಟ್ಟುಕತೆ ಹೇಳಿದ್ದಾರೆ, ಇವರು ಈ ಸಾಕ್ಷಿನೇ ಫಸ್ಟ್ ಮಾತಾಡಿಸ್ಬೇಕಾಗಿತ್ತು, ಫಸ್ಟ್ ಬಂದು ಮಹಜರ್ ಮಾಡಲಿಲ್ಲ, ಇವರು ಅಲ್ಲಿ ಜಪ್ತಿ ಮಾಡಿಕೊಳ್ಳಿಲ್ಲ, ಇವ್ರಿಗೇನು ವಸ್ತುಗಳು ಬೇಕೋ ಅದೇ ವಸ್ತುಗಳ ಬಗ್ಗೆ ಆರೋಪಿಗಳ ಕಡೆಯಿಂದ ಬಾಯಿಂದ ಹೇಳಿಸಿ ಅದನ್ನೇ ಹೋಗಿ ಇಟ್ಟಂತೆ ಮಾಡಿ ಕರೆಕ್ಟ್ ಮಾಡ್ಕೊಂಡು ಬಂದುಬಿಟ್ಟಿದ್ದಾರೆ. ಇದಕ್ಕೆ ಇವರು ಒಂದು ಕಡೆ ಸಾಕಷ್ಟು ವಾದವನ್ನು ಮಾಡ್ತಾರೆ. ಇಲ್ಲಿ ಯಾರು SPP ಅವರು ನೋಡಿ, ಇಲ್ಲಿ ಪುನೀತ್ ಹೇಳಿಕೆಯನ್ನು ನಾವು ಗಮನಿಸಿದ್ದೀವಿ. ಇಲ್ಲಿ ಪುನೀತ್ ಹೇಳಿಕೆ ದಾಖಲೆ ಬಗ್ಗೆ SPP ಸ್ಪಷ್ಟನೆ ಕೊಡ್ತಾರೆ. ಅವರು ಪುನೀತ್ ಗೋವಾಗೆ ಹೋಗಿದ್ದರ ಬಗ್ಗೆ ನಮ್ಮ ಹತ್ರ ದಾಖಲೆ ಇದೆ. ಜೂನ್ 19 ಗೋವಾಗೆ ಹೋಗಿ ಆನಂತರ ತಿರುಪತಿ, ಹುಬ್ಬಳ್ಳಿ ತಿರುಗಾಡ್ಕೊಂಡು ಬಂದಿದ್ದಾನೆ. ತಾನು ಆರೋಪಿ ಅಲ್ಲ ಅಂತ ಸ್ಪಷ್ಟ ಆದ ಮೇಲೇ ಪುನೀತ್ ವಾಪಸ್ ಬರ್ತಾನೆ. ಸಾಕ್ಷಿ ಹೇಳಿಕೆ ವಿಳಂಬದ ಬಗ್ಗೆ ತನಿಖಾಧಿಕಾರಿ ಸರಿಯಾಗಿ ಸ್ಪಷ್ಟನೆ ಕೊಡಬೇಕು, ಈ ಬಗ್ಗೆ ಸುಪ್ರೀಂ ಕೋರ್ಟ್ ಕೂಡ ಹೇಳುತ್ತೆ. ಹೀಗಾಗಿ ವಿವರಣೆಯನ್ನು ಸಾಕ್ಷಿ ಸಮೇತ ಕೊಡ್ತಾ ಇದ್ದೀನಿ ಅಂತಲೇ ಒಂದು ಕಡೆ SPP ಅವರು ಹೇಳ್ತಾರೆ. ಇಲ್ಲ ಅಂದರೆ ಯಾವ ರೀತಿಯಲ್ಲಿ ಏನೇನಾಯಿತು ಅಂತ ಹೇಳಿ ನೋಡಿ ಸರ್, ಬೋರ್ಡಿಂಗ್ ಪಾಸ್ ಇಟ್ಕೊಂಡಿದ್ದೀವಿ ನಾವು, ಹೋಟೆಲ್ ಡೈರಿಯಲ್ಲಿ ಅವನು ಸಾಕ್ಷಿ ಹಾಕಿರ್ತಕ್ಕಂಥ ಸಹಿ ಇರೋದು ಅದನ್ನು ಕೂಡ ತಂದಿದ್ದೀವಿ ನಾವು. ಇದ್ಯಾವುದನ್ನು ನಾವು ಸೃಷ್ಟಿ ಮಾಡೋಕ್ಕಾಗಲ್ಲ. ಈ ಸಾಕ್ಷಿಗಳು ಯಾರಾದ ಮೇಲೆ ಯಾರು, ಯಾರು ಫಸ್ಟು, ಯಾರು ಸೆಕೆಂಡು, ಯಾರು ಥರ್ಡು, ಅಥವಾ ಆರೋಪಿಗಳ ವಿಚಾರದಲ್ಲಿ, ಹೇಳಿಕೆ ವಿಚಾರದಲ್ಲಿ ಆ ಕ್ರಮಗಳಲ್ಲಿ ಅನುಕ್ರಮಣಿಕೆಯಲ್ಲಿ ಸ್ವಲ್ಪ ಏರುಪೇರು ಆದರೆ ಮೊದಲು ಯಾರೋ, ಸೆಕೆಂಡ್ ಯಾರೋ, ಮೂರು ಯಾರೋ, ಅಥವಾ ಮೂರು ಫಸ್ಟ್, ಮೂರನೇವನ್ನೇ ಫಸ್ಟು, ಫಸ್ಟ್ನೇವನ್ನೇ ಸೆಕೆಂಡು, ಸೆಕೆಂಡ್ನೇವನ್ನೇ ಫಸ್ಟು, ಈ ಥರದ್ದು ಏನಾದರೂ ಮಾಡಿದಾಗ ಅದು ದೊಡ್ಡ ಮೇಜರ್ ಹಿನ್ನಡೆ, ತೊಂದರೆ ಅಂತ ಆಗುತ್ತಾ ಅಂತ.
ಸರ್, ಅದು ಟ್ರಯಲ್ ಬಂದಾಗ ಖಂಡಿತವಾಗ್ಲೂ ಹಿನ್ನಡೆನೇ ಸರ್.
ಓಕೆ.
ಅದನ್ನು ನೀವು ಯಾವ ರೀತಿ ಅಡ್ವಾಂಟೇಜ್ ಆಗಿ ತಗೊಂಡು ಬೇಲ್ ಸ್ಟೇಜಲ್ಲಿ ಅಂದರೆ ಡಿಫೆನ್ಸ್ ಲಾಯರು ಈ ರೀತಿ ಸಣ್ಣ ಪುಟ್ಟ ಲೋಪದೋಷಗಳನ್ನು ಎತ್ತಿ ಹಿಡಿದು ಮಾನ್ಯ ನ್ಯಾಯಾಲಯಕ್ಕೆ ತೋರಿಸಿರೋದ್ರಿಂದ ಈ ಎಂಟೈರ್ ಚಾರ್ಜ್ ಶೀಟು ಇದು ಟೈಲರ್ ಮೇಡು, ಅದು ನಮಗೆ ಹೆಂಗೆ ಬೇಕು ಇವ್ರನ್ನೆಲ್ಲ ಫಿಟ್ ಮಾಡಲಿಕ್ಕೆ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ತೋರಿಸ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ.
ಬೇಲ್ ಸ್ಟೇಜಲ್ಲಿ ಹ್ಞೂ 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 ಓಕೆ. ಹ್ಞೂ
ಆಯಿತಾ? ಆ ಪ್ರಯತ್ನ ಪಡಲಿಕ್ಕೆ ಪೂರಕವಾದ ಅಂಶಗಳು ಕೂಡ ಚಾರ್ಜ್ ಶೀಟಲ್ಲಿದೆ.
ಹ್ಞೂ
ಅವ್ರು ಹೇಳಿರೋ ಹಾಗೆ ಸೊ ಶೂಸು, ಬಟ್ಟೆ, ಸೀಸರು, ಮತ್ತು ಕೆಲವೊಂದು ಸ್ಟೇಟ್ಮೆಂಟ್ ವ್ಯತ್ಯಾಸಗಳು, ಮತ್ತು ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲಿರ್ತಕ್ಕಂಥ ಕಾಸ್ ಆಫ್ ಡೆತ್ ಇರ್ಬೋದು ಅಥವಾ ಟೈಮ್ ಆಫ್ ಡೆತ್ ಇರ್ಬೋದು, ಇಂಡೆಫಿನೆಟ್ ಆಗಿರೋದು.
ಹ್ಞೂ ಹ್ಞೂ ಹ್ಞೂ
ಸೊ ಇನ್ನೊಂದು CCTV footage, ಸೊ ಇನ್ನೊಂದು technology of the tower location is not exact science ಅಂತ ಹೇಳ್ಬಿಟ್ಟು ಏನು ಹೇಳಿದ್ದಾರೆ.
ಹ್ಞೂ ಹ್ಞೂ
ಇವೆಲ್ಲ ಸಣ್ಣ ಪುಟ್ಟ ಚಾರ್ಜ್ ಶೀಟ್ನಲ್ಲಿರ್ತಕ್ಕಂಥ ಲೋಪಗಳನ್ನ ಎತ್ತಿ ಹಿಡಿದಿರೋದು ಇಡೀ ಎಂಟೈರ್ ಕೇಸು ಡೌಟ್ಫುಲ್ ಕೇಸು, ಇವ್ರ ಮೇಲೆ ಸುಳ್ಳು ಕೇಸನ್ನು ನೀವು ಚಾರ್ಜ್ ಶೀಟ್ ಹಾಕಿದ್ದೀರಿ.
ಹ್ಞೂ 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 ಹ್ಞೂ
ಹಾಗಾಗಿ ಒಂದು ಸುಳ್ಳು ಕೇಸ್ನಲ್ಲಿ ಒಬ್ಬ ವ್ಯಕ್ತಿ
ಹ್ಞೂ
ಅಪರಾಧಿ ಅಂತ ತೀರ್ಮಾನ ಮಾಡೋಕ್ಕೂ ಮೊದಲೇ ಶಿಕ್ಷೆಗೆ ಒಳಪಡೋದು ಯಾವ ರೀತಿ ನ್ಯಾಯ ಅಂತ ಹೇಳ್ಬಿಟ್ಟು ಅವ್ರು ಮನವರಿಕೆ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ.
ಹ್ಞೂ ಓಕೆ. ಅಂದರೆ ಇಲ್ಲಿ ಇನ್ನೊಂದು ಇಂಥ ಒಂದು ಪ್ರಶ್ನೆ ಬಂದಾಗ, ಇನ್ ಜನರಲ್ಲು ಒಬ್ಬ ವ್ಯಕ್ತಿ ಸತ್ತಿರೋದು ಸುಳ್ಳಲ್ಲ.
ಹೌದು
ರೇಣುಕಾಸ್ವಾಮಿ ಎನ್ನುವ ವ್ಯಕ್ತಿ ಚಿತ್ರದುರ್ಗದಿಂದ ಪಟ್ಟಣಗೆರೆ ಶೆಡ್ಗೆ ಬಂದಿರೋದು ಸುಳ್ಳಲ್ಲ.
ಹೌದು
ಶೆಡ್ಡಿಂದ ಆತನ ಮೃತದೇಹ ಯಾವುದೋ ಒಂದು ಕಡೆ ಒಂದು ಮೋರಿಲಿ ಬಿದ್ದಿರೋದು ಸುಳ್ಳಲ್ಲ ಅಂತ ಹೇಳಿದ್ಮೇಲೆ ಕೊಂದವ್ರು ಯಾರು ಹಾಗಾದರೆ?
ಸರ್, ಕೊಲೆ ಬೇರೆ, ಸಾವು ಬೇರೆ.
ಓಕೆ.
ಓಕೆ, ಇವಾಗ ಒಂದು ಸಡನ್ ನಾವು ಒಂದು ಘಟನೆ ನಡೆಯುತ್ತೆ, ಒಂದೆರಡು ಜನಕ್ಕೆ ಆವೇಶದಲ್ಲಿ ಹೊಡೆದಾಟ ಆಗುತ್ತೆ.
ಹ್ಞೂ ಹ್ಞೂ
ಆ ಹೊಡೆದಾಟ ಆಗ್ತಿರ್ಬೇಕಾದ್ರೆ ಒಬ್ಬ ವ್ಯಕ್ತಿ ಕುಸಿದು ಬೀಳ್ತಾನೆ.
ಹ್ಞೂ
ಸೊ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕಾದ್ರೆ ಅವ್ನು ಸಾವಾಗುತ್ತೆ.
ಹ್ಞೂ
ಆ ಹೊಡೆದಾಟ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವ ವ್ಯಕ್ತಿಗೂ ಕೊಲೆ ಮಾಡೋ ಉದ್ದೇಶ ಇರಲ್ಲ.
ಹ್ಞೂ
ಆ ಸಂದರ್ಭದಲ್ಲಿ ಹೊಡೆದಾಟ ಆಗಿದೆ.
ಹ್ಞೂ
ಸೊ ಅದನ್ನು ನೀವು ನೆಗ್ಲಿಜೆನ್ಸ್ ಅಂತ ಹೇಳ್ಬೋದು.
Okay. ಹ್ಞೂ
Okay, causing death by of negligence.
ಹ್ಞೂ Okay.
So ಇಲ್ಲೂ ಕೂಡ
ಹ್ಞೂ
ಅವನಿಗೆ ಹೊಡಿಬೇಕು ಅಂತ ಹೇಳ್ಬಿಟ್ಟು ಹೊಡೆದಿದ್ದಾರೆ, ಕೊಲೆ ಮಾಡಬೇಕು ಅಂತ ಹೇಳ್ಬಿಟ್ಟು ಹೊಡೆದಿಲ್ಲ.
ಹ್ಞೂ
ಆದರೆ ಆ ಹೊಡೆತದಿಂದ ಅವನು ಕೊಲೆ ಆಗಿದ್ದಾನೆ ಅಂತ ಹೇಳ್ಬಿಟ್ಟು ಹೇಳೋದು ಬೇರೆ, ಅವನ ಕರ್ಕ ಬಂದ್ಬಿಟ್ಟು ಚೆನ್ನಾಗಿ ಹೊಡೆದು ಕೊಲೆ ಮಾಡಿದ್ದಾರೆ ಅಂತ ಹೇಳೋದು ಬಿಟ್ಟು ಬೇರೆ.
ಓಕೆ. ಹ್ಞೂ
ಅದನ್ನು ಇವಾಗ ಈ ಚಾರ್ಜ್ ಶೀಟ್ ಹಾಕಿದ ಮೇಲೆ here before charge ಅಂತ ಹೇಳ್ಬಿಟ್ಟು ಬರುತ್ತೆ.
ಹ್ಞೂ ಓಕೆ. ಹ್ಞೂ ಹ್ಞೂ
here before charge ಅಂತ ಹೇಳಿದ್ರೆ ನಾನು ಯಾವ್ಯಾವ ಸೆಕ್ಷನಿಗೆ ನಾನು ಚಾರ್ಜ್ ಮಾಡಬೇಕು ಆರೋಪಿತರಿಗೆ ಅಂತ ಹೇಳ್ಬಿಟ್ಟು, ಅಂದರೆ 302ಗೆ ಮಾಡಬೇಕಾ ಅಥವಾ ಬೇರೆ ಪ್ರಾವಿಷನಿಗೆ ಮಾಡಬೇಕಾ ಅಂತ ಹೇಳ್ಬಿಟ್ಟು.
ಹ್ಞೂ ಓಕೆ.
ಅದು depends how the advocate argue in the court and also how the court takes to frame the charge.
ಹ್ಞೂ Okay. ಈಗ ಒಬ್ಬ ಮನುಷ್ಯನಿಗೆ 39 ಗಾಯ ಆಗುತ್ತೆ. ಇದರಲ್ಲಿ ರಿಪೋರ್ಟ್ ಹೇಳ್ತಿರೋದು, ಪೋಸ್ಟ್ಮಾರ್ಟಮ್ ರಿಪೋರ್ಟ್ ಹೇಳ್ತಾ ಇರೋದು 17 ರಕ್ತ ಗಾಯಗಳು ಅಂತ. ಆಯಿತು, ಇನ್ನು ಉಳಿದಂಥ ಗಾಯಗಳು ಒಂದೊಂದು 20ಕ್ಕಿಂತ ಮಿಗಿಲಾದಂಥ ಗಾಯಗಳು ಅಂತ ನಾವು ಚೆಕ್ ಮಾಡಿಕೊಂಡಾಗ ಆ ಗಾಯಗಳು ಕಾಣಿಸ್ತಿಲ್ಲ ಅಂದ್ಕೊಂಬಿಡೋಣ. ಹೊಡೆದಾಗ ಕಾಣಿಸ್ತಿಲ್ಲ, ಅವು ರಕ್ತ ಗಾಯಗಳಲ್ವಲ್ಲ, ಮೂಗೇಟು ಬಿದ್ದಿರುತ್ತೆ, ಒಳಗಡೆ ಮೊಳೆ ಮುರಿದೋದ್ರೆ ಆಚೆ ಕಾಣಿಸಲ್ಲ ಅಂತ. ಬಟ್ 17 ರಕ್ತ ಗಾಯಗಳನ್ನು ಅಂತ ನೀವು ಹೇಳಿದಾಗ ಸಾಯಿಸೋ ಉದ್ದೇಶ ಇರಲಿಲ್ಲ, ಒಂದೇನೋ ಒಂದು 17 ಗಾಯ ಆಗೋ ಥರ ಹೊಡೆದ್ಬಿಟ್ವಿ, ಗಾಯ ರಕ್ತ ಜೋರಾಗಿ ಬರ್ತಿತ್ತು, ಅಷ್ಟು ರಕ್ತಕ್ಕೆಲ್ಲ ಅವ್ನು ಸಾಯಲ್ಲ ಅಂತ ಅಂದ್ಕೊಂಡೆ ನಾವು ಹೊಡೆದ್ವಿ ಅಂತ ಹೇಳೋಕ್ಕಾಗತ್ತಾ?
ನಾನು ಆ ಥರ ಹೇಳ್ತಾ ಇಲ್ಲ. ಅಂದರೆ ನಾನು ಕೊಲೆಯ ಉದ್ದೇಶ ಬೇರೆ, ಕೊಲೆ ಬೇರೆ, ಸಾವು ಬೇರೆ ಅಂತ ಹೇಳ್ತೇನೆ.
ಓಕೆ. ಹ್ಞೂ ಹ್ಞೂ
ಓಕೆ, ಈ ನಮ್ಮ ಕೇಸಿಗೆ ನಾನು ಅದನ್ನು ಹೋಲಿಕೆ ಮಾಡ್ತಾ ಇಲ್ಲ.
ಓಕೆ. ಹ್ಞೂ ಓಕೆ.
ಈ ಕೇಸಿನ ಬಗ್ಗೆ ನಾನು ಕೊಲೆ ಅಥವಾ ಸಾವು ಅಂತ ನಾನು ಹೇಳಿಕೆ ಹೋಗ್ತಾ ಇಲ್ಲ.
ಹಾಂ. ಹ್ಞೂ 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 ಓಕೆ.
ನಾನು ನಿಮಗೆ ಜಸ್ಟ್ ಎಕ್ಸಾಂಪಲ್ ಕೊಟ್ಟೆ. ಒಬ್ಬ ಫ್ಯಾಟಿ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ನೀವು ನೋಡ್ಬೋದು, ಒಂದೇ ಒಂದು ಸಣ್ಣ ಹೊಡೆತ ಹೊಡೆದ್ರೆ ಅವನ ಮೈಯೆಲ್ಲ ತುಂಬ ರೆಡ್ಡಿಶ್ ಆಗ್ತದೆ.
ಹ್ಞೂ ದಡೂತಿ ಇರ್ತಕ್ಕಂಥ ವ್ಯಕ್ತಿ. ಹ್ಞೂ
ಹೌದು ಹೌದು. ಹಾಗೆ ಕೆಲವು ವ್ಯಕ್ತಿಗಳು, ನಾವೊಬ್ಬ ನೋಡಿದ್ದೆ ರೈಲ್ವೆ ಡಿಪಾರ್ಟ್ಮೆಂಟಲ್ಲಿ, ಅವನ ಕೆಲಸನೇ ಕಳ್ತನ.
ಹ್ಞೂ ಹ್ಞೂ ಹ್ಞೂ
ಅವ್ನು ನೋಡಿದ್ರೆ ಸಣ್ಣ ಇದ್ದಾನೆ. ಸೊ ಪೊಲೀಸ್ ಅವರಿಗೆ ಇಷ್ಟೊಂದೆಲ್ಲ ಕಳ್ತನ ಮಾಡ್ತಾನೆ, ನೀವೇನು ಹೊಡೆಯೋದೇ ಇಲ್ವಾ ಅಂತ ಕೇಳಿದೆ.
ಹ್ಞೂ
ಸರ್, ಅವನಿಗೆ ಎಷ್ಟೇ ಹೊಡೀರಿ ಸರ್ ನೀವು, ಅವ್ನು ಹಾಗೆ ಇರ್ತಾನೆ, ಅವನು ಅಳ್ಳೋದಿಲ್ಲ, ಅವ್ನು ನಗೋದಿಲ್ಲ, ಏನು ಮಾಡಲ್ಲ, ಸುಮ್ಮನೆ ಇರ್ತಾನೆ ಅಂತ.
ಹ್ಞೂ ಓಕೆ. ಹ್ಞೂ ಹ್ಞೂ ಓಕೆ.
ಅವನಿಗೆ ಅದು ಹೊಡೆತ ತಿಂದು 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 ಅಭ್ಯಾಸ ಆಗೋಗ್ಬಿಟ್ಟಿದೆ.
ಹ್ಞೂ ಹ್ಞೂ
ಹಾಗೆ ಒಬ್ಬೊಬ್ಬ ವ್ಯಕ್ತಿಯ ಬಾಡಿ ಕೆಲವೊಂದು ಹೊಡೆತಗಳಿಗೆ ಬೇರೆ ಥರ ಕೋಪ್ರೇಟ್ ಮಾಡುತ್ತೆ.
ಹ್ಞೂ ಹ್ಞೂ
ಸೊ ಇಲ್ಲಿ ಅದೇ ನೀವು ಹೇಳ್ದಂಗೆ ಇಂಜುರಿ ಅಂದರೆ ಒಂದು 17 ಬ್ಲಡ್ ಇಂಜುರಿ ಅಂತ ಹೇಳ್ಬಿಟ್ಟು ಟು what extent ಅನ್ನೋದು ಕೂಡ ನನಗೆ ಅಂದರೆ ಮಾಹಿತಿ ಇಲ್ಲ.
ಹ್ಞೂ ಹ್ಞೂ
ಈ ಅನ್ಲೆಸ್ I see that, ಅಂದರೆ ಪೋಸ್ಟ್ಮಾರ್ಟಮ್ ರಿಪೋರ್ಟ್ ನೋಡಿ ಯಾವಾಗ ಆಯಿತು ಅಂತ ಹೇಳ್ಬಿಟ್ಟು ಕೂಡ ಅದು ಇಲ್ಲ.
ಹ್ಞೂ ಓಕೆ.
ಅಂದರೆ ಹೊಡೆತದಿಂದನೇ ಆಗಿದೆಯೋ ಅಥವಾ ದೊಣ್ಣೆಯಿಂದನೋ ಅಥವಾ ಕೈಯಿಂದನೋ ಕಾಲಿಂದನೋ ಅಂತ ಹೇಳ್ಬಿಟ್ಟು.
ಹ್ಞೂ
ಸೊ ಅದಕ್ಕೆ ಈ ಕೇಸಲ್ಲಿ ನಾನು ಡಿಸ್ಟಿಂಗ್ವಿಷ್ ಮಾಡಿಕೊಳ್ಳಿಕ್ಕೆ ಹೋಗಲ್ಲ, ಯಾಕಂದರೆ ಇದು ಕೊಲೆನೋ ಅಥವಾ ಸಾವು ಅಂತ ಹೇಳ್ಬಿಟ್ಟು.
ಓಕೆ.
ಸೊ ನಾನು ಏನು ಕೇಳ್ತೀನಿ ಅಂತಂದರೆ, ಒಬ್ಬ ವ್ಯಕ್ತಿ ಅದನ್ನು ಕೊಲೆ ಅಂತ ಹೇಳ್ತಾರೆ, ಇನ್ನೊಬ್ಬ ವ್ಯಕ್ತಿ ಅದನ್ನು ಸಾವು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಸಂದರ್ಭ ಇದು ಆಕಸ್ಮಿಕವಾಗಿ ಆಗಿದೆಯೋ, ಅಂದರೆ ಉದ್ವೇಗದಿಂದ ಆಗಿದೆಯೋ?
ಹೊಡೆದದ್ದು ನಿಜ, ಕೊಲ್ಲೋ ಉದ್ದೇಶ ನನಗಿರಲಿಲ್ಲ ಅಂತ ಹೇಳ್ತಾರೆ.
ಹೌದು, ಉದ್ದೇಶ ಇರಲಿಲ್ಲ.
ಅಲ್ಲಿ ಯಾರು ಕೇಳಿದ್ರು ಹೇಳ್ತಾರೆ, ಎರಡು ಹೊಡೆದೆ ಸ್ವಾಮಿ, ನನಗೂ ಅರಿವಿದೆ, ಕಾನೂನು ಅರಿವಿದೆ, ನಾನು ಪೊಲೀಸ್ ಪಾತ್ರಗಳನ್ನು ಮಾಡಿದ್ದೀನಿ ಸಿನಿಮಾದಲ್ಲಿ, ತಕ್ಕ ಮಟ್ಟಿಗೆ ಕಾನೂನಿನ ಜ್ಞಾನ ಇದೆ ನನಗೆ, ಹೊಡೆದದ್ದು ನಿಜ ಸ್ವಾಮಿ, ಸತ್ತೋಗ್ತೇನೆ ಅಂತ ನಾನು ಎಣಿಸಿರಲಿಲ್ಲ ಅಂದಾಗ ಅದು ಕೊಲೆ ಆಗಲ್ವಾ?
ಹೌದು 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 ಹೌದು. ಅದು ನೆಗ್ಲಿಜೆನ್ಸ್ ಆಗುತ್ತೆ.
ಓಕೆ. ಹ್ಞೂ
ಅಂದರೆ ನಿಮಗೆ causing a death due to negligence. For example, ನಾವು ರೋಡಲ್ಲಿ ಹೋಗ್ತಿರ್ಬೇಕಾದ್ರೆ ಆಕ್ಸಿಡೆಂಟ್ ಆಗುತ್ತೆ, ನಾನು ತುಂಬ ಸ್ಪೀಡಲ್ಲಿ ಹೋಗ್ತಾ ಇರ್ತೀನಿ, ಬಟ್ ಆ ರೋಡಲ್ಲಿ ಸ್ಪೀಡ್ ಲಿಮಿಟ್ ಒಂದು 30-40 ಅಂತ ಇರುತ್ತೆ, ನಾನು 100ಲ್ಲಿ ಹೋಗ್ತಾ ಇರ್ತೀನಿ.
ಹ್ಞೂ ಓಕೆ. ಹ್ಞೂ
ಸೊ ಸಿಟಿಯಲ್ಲಿ ಸ್ಪೀಡ್ ಲಿಮಿಟ್ 30-40ನೇ ಇರಬೇಕು ನಾರ್ಮಲಿ.
ಹ್ಞೂ
ಸೊ ಅಂಥ ಸಂದರ್ಭದಲ್ಲಿ ಏನು ಹೇಳುತ್ತೆ, because of your negligency, rash and careless driving, you have caused an accident, so the person is been died.
ಹ್ಞೂ ಹ್ಞೂ ಹ್ಞೂ
ನಿನಗೆ ಮರ್ಡರ್ ಕೇಸಲ್ಲಿ ನಾನು ಫಿಕ್ಸ್ ಮಾಡೋಕ್ಕೆ ಬರಲ್ಲ, ನೆಗ್ಲಿಜೆನ್ಸಿಲಿ ನಾನು ಫಿಕ್ಸ್ ಮಾಡ್ತೀನಿ.
ಹ್ಞೂ ಶಿಕ್ಷೆ ಪ್ರಮಾಣ ಕಡಿಮೆ.
ಹೌದು, ಶಿಕ್ಷೆ ಪ್ರಮಾಣ ಕಡಿಮೆ.
ಇನ್ನೊಂದು ಕಡೆ ಮೈನ್ ಪಾಯಿಂಟ್ ಬಂದ್ಬಿಡ್ತೀನಿ. ಇನ್ನೊಂದು ವಿಚಾರ ಇದೆ ಇಲ್ಲಿ, ಸರ್ಜರಿ ಅವಶ್ಯಕತೆ ಇದೆ, ಸ್ಟೆರಾಯ್ಡ್ ಕೊಡ್ತಾ ಇದ್ದಾರೆ, ಬೇಲ್ ಅವಧಿ ಮುಗಿದೋಗ್ತಾ ಇದೆ ಅಂತ ನಾವು ಡಾಕ್ಟರ್ ಮೇಲೆ ಪ್ರೆಷರ್ ಮಾಡೋಕ್ಕಾಗುತ್ತಾ? ಸ್ಟೆರಾಯ್ಡ್ಸ್ ತೊಗೋತಾ ಇದ್ದಾರೆ, ಡೇಟ್ ಫಿಕ್ಸ್ ಆಯ್ತೇನ್ರಿ ಮತ್ತೆ ಆಪ್ರೇಷನ್ಗೆ ನ್ಯಾಯಮೂರ್ತಿಗಳು ಕೇಳ್ತಾರೆ. ನಾನು ಅದನ್ನು ಡಿಸೈಡ್ ಮಾಡೋಕ್ಕಾಗಲ್ಲ ಸ್ವಾಮಿ, ನವೆಂಬರ್ 6ರಂದು ಕೂಡ ಕೆಲ ಚಿಕಿತ್ಸೆಯನ್ನು ಕೊಟ್ಟಿದ್ದಾರೆ, ಆಪ್ರೇಷನ್ಗೆ ದರ್ಶನ್ ರೆಡಿಯಾಗಿದ್ದಾರೆ, 11ನೇ ತಾರೀಕು ಅವರಿಗೆ ಸರ್ಜರಿ ಅವಶ್ಯಕತೆ ಇದೆ, ಈ ಥರದೊಂದು ಮಾಹಿತಿ ಕೊಡ್ತಾ ಇದ್ದಾರಲ್ಲ. ನಾಳೆ ದಿನ ಅಕಸ್ಮಾತ್ 11ನೇ ತಾರೀಕು ಆಪ್ರೇಷನ್ ಮಾಡಿಸ್ಕೊಳ್ಳಿಲ್ಲ ಅಂದರೆ ಏನು ಈ ಮಧ್ಯಂತರ ಬೇಲ್ನ ಕಥೆ ಅಂತ?
ಅದು ಫೈನಲ್ ಆರ್ಡ್ರಲ್ಲಿ ಕೂಡ ಮರ್ಜ್ ಆಗುತ್ತೆ.
ಓಕೆ
ಯಾಕಂದರೆ ಸೊ ಇವಾಗ ಏನು ನಡೀತಾ ಇದೆ ಅದನ್ನು ಮಾನ್ಯ ನ್ಯಾಯಾಲಯ ಕೂಡ ಗಮನಿಸ್ತಾ ಇರುತ್ತೆ. ಯಾಕಂದರೆ ಅವರಿಗೆ ವೀಕ್ಲಿ ಏನೋ ರಿಪೋರ್ಟ್ ಕೊಡಲಿಕ್ಕೇನೋ ಹೇಳಿದ್ದಾರೆ, ಯಾವಾಗ ಆಗುತ್ತೆ ಯಾವಾಗ ಆಗಲ್ಲ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಮಾನ್ಯ ನ್ಯಾಯಾಲಯ ಕೂಡ ಇವಾಗ ಹೇಳ್ಬೋದು, ಇನ್ ಕೇಸ್ ರಿಜೆಕ್ಟ್ ಮಾಡೋದಿದ್ದರೆ ಈ ರೀತಿ ಇವರು ಟ್ರೀಟ್ಮೆಂಟ್ ತೊಗೋತಾ ಇದ್ದಾರೆ, as per the say of the defence lawyer 11ನೇ ತಾರೀಕು ಇದಾಗಿತ್ತು, immediate post after the operation ಅವರು ಸರೆಂಡರ್ ಆಗಲಿ ಅಂತ ಕೂಡ ಡೈರೆಕ್ಷನ್ ಕೊಡ್ಬೋದು. ಇಲ್ಲ ಏನಾದ್ರು ಜಾಮೀನು ಅರ್ಜಿ ನಾವು ಅದನ್ನು ಅಂಗೀಕಾರ ಮಾಡ್ತೀವಿ ಅಂತಂದರೆ, ಅದು ಅಕ್ಸೆಪ್ಟ್ ಮಾಡ್ತೀವಿ ಅಂತಂದರೆ, ಸೊ ಹೇಗಿದ್ರು ಜಾಮೀನು ಅರ್ಜಿ ಅಂಗೀಕಾರ ಆಗುತ್ತೆ, ಹಾಗಾಗಿ ಅದಕ್ಕೆ ಸಪ್ರೇಟ್ ಆರ್ಡ್ರ್ ಮಾಡೋ ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟು ಕೂಡ ಮಾಡ್ಬೋದು.
okay, thank you Dilip Kumar ಅವರೇ, ನಮ್ಮ ಸ್ಟುಡಿಯೋಗೆ ಬಂದು ಸಾಕಷ್ಟು ವಿಷಯಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ರಿ. Thank you so much.
Thanks.
ಅಂದರೆ ಈಗ ದರ್ಶನ್ಗೆ ಒಂದು ಕಡೆ ಇಲ್ಲಿ ಮಧ್ಯಂತರ ಜಾಮೀನಿನ ಅವಧಿ ವಿಸ್ತರಣೆ ಆಗಿದೆ. ಅಂದರೆ ಈಗ ಡಿಸೆಂಬರ್ 11ಕ್ಕೆ ನೀವು ವಾಪಸ್ ಬಂದ್ಬಿಡ್ಬೇಕ್ರಿ ಅಂತ ಕೋರ್ಟ್ ಹೇಳಿಲ್ಲ. ಅವಧಿ ವಿಸ್ತರಣೆ ಒಂದು ಪಾಸಿಟಿವ್ ಅಂತ ಅಂದ್ಕೋಬಹುದು. ಆದರೆ ರೆಗ್ಯುಲರ್ ಬೇಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆದೇಶವನ್ನು ಕಾಯ್ದಿರಿಸಿದ್ದಾರೆ. ರೆಗ್ಯುಲರ್ ಬೇಲ್ ಕೊಡಲ್ಲ ಅಂತಲೂ ಇಲ್ಲಿವರೆಗೂ ಹೇಳಿಲ್ಲ, ಕೊಟ್ಟೇ ಬಿಡ್ತೀವಿ ಅಂತ ಕೂಡ ಹೇಳಿಲ್ಲ. ಹಾಗಾಗಿ ಈ ಬೆಳವಣಿಗೆ ಕೂಡ darshan ಪಾಲಿಗೆ ಬಹಳ ಬಹಳ ಮುಖ್ಯವಾಗುತ್ತೆ. ಇಲ್ಲದೇ ಇದ್ದರೆ ಏನು ಆಪ್ರೇಷನ್ಗೆ ಈಗ ಡಿಸೆಂಬರ್ 11 ಅಂತ ಒಂದು ಡೇಟನ್ನು ಹೇಳ್ತಾ ಇದ್ದಾರೆ, ಹಿಂದೆನೂ ಕೂಡ ಹೇಳಿದ್ದಾರೆ, ಅದು ಕೂಡ ವಿಸ್ತರಣೆ ಆಗಬಹುದು. ಅದಕ್ಕೆ ಸಂಬಂಧಪಟ್ಟಂಥ ವೈದ್ಯಕೀಯ ಕಾರಣಗಳನ್ನು ಅವ್ರು ಕೊಟ್ಟರು ಕೊಡಬಹುದು, ನಾವು ಅದನ್ನು ಅಲ್ಲಗಳೆಯೋಕ್ಕಾಗಲ್ಲ. ವೆಯ್ಟ್ ಮಾಡೋಣ ಏನಾಗುತ್ತೆ ಅಂತ ಹೇಳಿ.